ಹಾಯ್, ಹಲೋ, ನಮಸ್ಕಾರ, ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಏನು ನೋಡ್ತಾ ಇದ್ದೀರಾ, ಇದು ನರಸಿಂಹಸ್ವಾಮಿ ದೇವಸ್ಥಾನ, ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ. ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವಸ್ಥಾನಕ್ಕೆ ಬಂದಿದ್ವಿ. ನಿಮಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು ಸ್ನೇಹಿತರೆ. ನಾವು ಆವರಣ ಅಂದರೆ ದೇವಸ್ಥಾನದ ಆವರಣದ ಒಳಗಡೆ ಬಂದಿದ್ದೀವಿ. ಮೇಲಿನ ಮುಖ್ಯ ದ್ವಾರದಿಂದ ಒಳಗಡೆ ದ್ವಾರದ ಎಂಟ್ರೆನ್ಸಲ್ಲಿ ಇದ್ದೀವಿ. ಸ್ವಲ್ಪ ರಶ್ ಅಂತೂ ಇತ್ತು. ಸಂಜೆ ಆಗ್ತಿದ್ದಂಗೆ ಜಾಸ್ತಿ ರಶ್ ಆಗ್ಬೋದು ಅಂತ ನಾವು ಬೆಳಗ್ಗೆನೇ ಹೋಗಿದ್ವಿ. ನಾವು ಎಲ್ಲರಿಗೂ ಶ್ರೀಮನ್ ನಾರಾಯಣ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಕೂಡ ಮಾಡ್ತೀನಿ. ಇಲ್ಲಂತೂ ಅದ್ಧೂರಿಯಾದ ಉತ್ಸವ ನಡೀತಾ ಇತ್ತು. ನಾನು ಅಂದ್ಕೊಂಡಿದ್ದ ಅದಕ್ಕಿಂತಲೂ ಹೆಚ್ಚಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹೂವು ಅಲಂಕಾರ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ನಾನು ಹೇಳೋದಕ್ಕಿಂತ ನೀವೇ ನೋಡ್ತಾ ಇರಿ. ಕ್ಯೂ ಅಷ್ಟೊಂದೇನು ಇರಲಿಲ್ಲ. ಇಲ್ಲಿ ನೋಡ್ತಾ ಇರುವಂಥ ಗರುಡ ವಾಹನ, ಶ್ರೀಮನ್ ನಾರಾಯಣನ ವಾಹನ ಗರುಡ ದೇವರು, ಅವರ ಅಲಂಕಾರ ಕೂಡ ನಡೀತಾ ಇತ್ತು. ಅಲ್ಲೇ ಪುಷ್ಪಾಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ಒಳಗಿನ ದ್ವಾರಕ್ಕೆ ಎಂಟ್ರೆನ್ಸ್ ಬಂದಿದ್ದೀವಿ. ಒಳಗಡೆ ನಾರಾಯಣ ಸ್ವಾಮಿ ಎಂಟ್ರೆನ್ಸು, ಮೇಲ್ಗಡೆ ಆಹಾ ಅನ್ನುವ ಅದ್ಭುತ ಅನ್ನುವಷ್ಟು ಅಲಂಕಾರ, ಸ್ವರ್ಗವೇ ಭುವಿಗಿಳಿದಂಥ ಅನುಭೂತಿಯಂತೂ ಖಂಡಿತ ನಮ್ಗೆ ಆಗ್ತಾಯಿತ್ತು. ಆ ಶ್ರೀಮನ್ ನಾರಾಯಣನೇ ಬರೋದೊಂದಷ್ಟೇ ಬಾಕಿ ನಮಗೆ ಅಂತ ಮೆರುಗು ಕೊಡ್ತಾಯಿತ್ತು ದೇವಸ್ಥಾನದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೂ ಅಲಂಕಾರ. ಡಿಸೈನ್ ಮಾಡಿರೋದು ಅವ್ರಿಗೆಲ್ಲ ಧನ್ಯವಾದಗಳು ಹೇಳಬೇಕು ಅನಿಸುತ್ತೆ. ಹಾಗೆ ಈಗ ಕಾಣಿಸ್ತಿರುವಂಥದ್ದೇ ಆ ಸ್ವಾಮಿ, ಉಗ್ರ ನರಸಿಂಹ ಸ್ವಾಮಿ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಹಿರಣ್ಯ ಕಸುಬು ಮಲಗಿಸ್ಕೊಂಡು ಉಗ್ರಾವತಾರದಲ್ಲಿ ನರಸಿಂಹಸ್ವಾಮಿ ಜಗತ್ತಿಗೆ ದರ್ಶನ ಕೊಡ್ತಿರ್ತಕ್ಕಂಥ ಅನುಭವ, ಆ ದೃಶ್ಯ. ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಆ ನರಸಿಂಹಸ್ವಾಮಿ ಜೀವರಾಶಿಗಳನ್ನು ಕಾಪಾಡುವಂಥ ಮುಗ್ಧ ಹಾಗೂ ಕ್ರೋಧಕಾರಿಯಾಗಿದ್ದರೂ ದುಷ್ಟರಿಗೆ ಒಳ್ಳೆಯವರಿಗೆ ಪ್ರಸನ್ನ ಜೀವ ಆ ಭಗವಂತ. ಆ ನರಸಿಂಹಸ್ವಾಮಿ ಈ ಜಗತ್ತಿನ ಜೀವರಾಶಿಗಳೆಲ್ಲ ಒಳ್ಳೇದು ಮಾಡಲಿ ಅಂತ ನನ್ನ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನ ಪುರಾತನವಾದದ್ದು, ಐನೂರು ಆರುನೂರು ಏಳ್ನೂರು ವರ್ಷಗಳ ಪುರಾತನವಾದ ದೇವಸ್ಥಾನ. ಅಲ್ಲೇ ಶ್ರೀ ವೆಂಕಟೇಶ್ವರ, ಆ ಶ್ರೀರಾಮ, ಕೃಷ್ಣ ಎಲ್ಲರ ವಿಗ್ರಹ ಚಿತ್ರ ಮಾಡಿದ್ದಾರೆ, ಚಿತ್ರ ಬರೆದಿದ್ದಾರೆ. ಹಾಗೆ ಆ ದೇವತೆ ಅನ್ನೇ ಬೋರ್ಡ್ ನೋಡ್ತಾ ಇದ್ದೀರಲ್ಲ, ಸೌಮ್ಯನಾಯಕ ದೇವತೆ ಅವರಿಗೂ ನನ್ನ ನಮಸ್ಕಾರ ಮಾಡಿ ಹಾಗೆ ಮುಂದಕ್ಕೆ ತೆರಳಿದ್ವಿ. ಅಲ್ಲಿ ದೇವಸ್ಥಾನದ ಆವರಣದಲ್ಲಿ ಎಷ್ಟು ದೃಶ್ಯಗಳಿವೆ ಅಂದರೆ, ನಾರಾಯಣ ಹೇಗೆ ಸಂಹಾರ ಮಾಡಿದ್ರು, ಹೇಗೆ ಪ್ರತ್ಯಕ್ಷ ಆದರು, ಹಾಗೆ ಅವರ ರೂಪ ಹೇಗಿದೆ ನೋಡಿ.
ஊர்ல மூணாவது தாயாரும் எங்க ஊர்ல மூணாவது தாயார் நீலாதேவி உண்டு. ஆழ்வார் திருநகரி.
ಶ್ರೀಮನ್ನಾರಾಯಣ ರೂಪ, ನರಸಿಂಹ ರೂಪ ಎಲ್ಲವೂ ಇಲ್ಲಿ ಚಿತ್ರಿಸಲಾಗಿದೆ ಫ್ರೆಂಡ್ಸ್. ನೀವು ಒಮ್ಮೆ ಬಂದು ನೋಡಿದ್ರೆ ನಿಮಗೂ ಅರ್ಥ ಮಾಡ್ಕೋತೀರಾ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಒಂದು ರೌಂಡ್ ಬಂದ್ವಿ, ಎಷ್ಟು ಸೊಗಸಾಗಿದೆ. ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಹಿಂದೆಗಡೆ ಇದೆ. ಹಾಗೆ ಅಲ್ಲೆಲ್ಲ ನೋಡ್ತಾ ಇದ್ದೀರಾ, ಅನ್ನದಾನಕ್ಕೂ ತುಂಬ ಹೆಚ್ಚಾಗಿ ಕ್ಯೂ ನಿಂತಿದ್ರು. ನಾವು ಒಂದು ಕ್ಷಣ ಸುತ್ತಾಡೋಣ ಅಂತ ಈ ಕಡೆ ಸುತ್ಕೊಂಡು ಬಂದ್ವಿ. ನಾರಾಯಣ ಸ್ವಾಮಿ ಈ ದೇವಸ್ಥಾನದಲ್ಲಿ ಯಾವ ರೂಪದಲ್ಲಿದ್ದಾರೆ ನೋಡಿದ್ರಲ್ಲ, ಹಾಗೆ ಇಲ್ಲಿ ಶ್ರೀರಾಮರು ಇದ್ದಾರೆ, ಸೀತಾರಾಮರು, ಲಕ್ಷ್ಮಣ, ಆಂಜನೇಯ ಸ್ವಾಮಿ ಕೂಡ ಇಲ್ಲಿ ಇದೇ ದೇವಸ್ಥಾನದೊಳಗೆ ಇರುವಂಥದ್ದು. ಅವ್ರಿಗೂ ಪ್ರಣಾಮ ಮಾಡಿ ನೋಡಿ, ನರಸಿಂಹಸ್ವಾಮಿ ಅವತಾರನು ನೋಡಿ ಖುಷಿ ಆಗ್ತಾಯಿತ್ತು. ಹಾಗೆ ನೋಡಿದ್ದೀರ, ಇಂಥ ಸುಂದರ ಅನುಭವ ಎಲ್ಲರಿಗೂ ಆಗಲಿ ಅಂತ ಆಸೆ ಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭಾಶಯಗಳು.